ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ಒಂದು ಒಳ್ಳೆಯ ಚಿಕನ್ ಗ್ರೇವಿ, ಅಂದರೆ ಖಾರ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಖಾರ ಇಷ್ಟಪಡೋದವರು ಕಮ್ಮಿ ಖಾರ ಹಾಕಿ ಕೂಡ ಮಾಡ್ಬೋದು. ಒಟ್ಟಲ್ಲಿ ತುಂಬ ಟೇಸ್ಟಿ ಚಿಕನ್ ಗ್ರೇವಿ ಇದು. ಹಾಗೆ ಅದನ್ನು ಹೇಗೆ ಮಾಡೋದು ಅಂತ ನಾವೆಲ್ಲ ಸೇರಿ ನೋಡಿ ಬರುವ. ಇವತ್ತು ಕೋಳಿದೊಂದು ಸೂಪರಾಗಿರುವ ಗ್ರೇವಿ ಮಾಡ್ತೀನಿ. ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ಲರಿಗೂ ಕೂಡ ತೋರಿಸ್ಕೊಡ್ತೀನಿ. ಇವತ್ತೆಲ್ಲ ನಮ್ಮ ಅಕ್ಕನ ಕೈಯಿಂದಲೇ ಮಾಡಿಸೋದು ನಾನು. ಎಷ್ಟು ಅಂತ ನಾನು ಅಡುಗೆ ಮಾಡಲಿ. ಅದಕ್ಕೆ ಬೇಕಾದ ಸಾಮಗ್ರಿಗಳು ಚಿಲ್ಲಿ ಪೌಡರ್, ಧನಿಯಾ ಬೀಜ, ಧನಿಯಾ ಪುಡಿ, ಅರಿಶಿನ, ಪೆಪ್ಪರ್ ಪುಡಿ ಇಷ್ಟನ್ನು ಇವಾಗ ತಗೊಂಡಿದ್ದೇನೆ. ಈಗ ನಾವು ತೆಗೆದಿಟ್ಟಿರೋ ಚಿಕನಿಗೆ ಒಂದು ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಅರ್ಧ ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕಬೇಕೀಗ. ಈಗ ರುಚಿಗೆ ತಕ್ಕ ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕು ಇವಾಗ. ಈಗ ಲೆಮನ್ ಇದ್ದರೆ ಲೆಮನ್ ಹಾಕಿ. ನಮ್ಮನೇಲಿ ಇವತ್ತು ಲೆಮನ್ ಖಾಲಿ ಆಗಿದ್ದಕ್ಕೆ ಅರ್ಧ ಲೆಮನ್ ಜ್ಯೂಸ್ ಹಾಕೋ ಬದಲು ನಾನು ಅರ್ಧ ಲೆಮನ್ ಜ್ಯೂಸ್ ಅಷ್ಟೇ ವಿನೆಗರ್ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಚಿಕನಿಗೆ ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಮೊದಲು ನಮ್ಮ ಚಿಕನ್ನ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಹೋಗಬೇಕು. ನಾವು ಹೇಗೆ ಫ್ರೈ ಮಾಡ್ತೀವೋ ಹಾಗೆ ಚಿಕನ್ನ ಮೊದಲು ಫ್ರೈ ಮಾಡಬೇಕು. ಇವಾಗ ಫ್ರೈ ಮಾಡಿ ಇಟ್ಟಿ ಇಟ್ಟಿದ್ದೀವಿ ಚಿಕನ್ನ. ಚಿಕನ್ ಫ್ರೈ ಆಯಿತು, ಇನ್ನೂ ಕೆಲಸ ಬಾಕಿ ಇದೆ. ಮತ್ತು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಈಗ ಚಿಕನ್ಗೆ ಹಾಕಬೇಕಾದ ಈರುಳ್ಳಿ, ಟೊಮೆಟೊ, ಒಂದು ಎರಡು ಹಸಿಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೇವೆ. ಚಿಕನ್ ಕಾಯಿಸಿದ ಎಣ್ಣೆ ಇದೆ ಅಲ್ವ, ಅದಕ್ಕೆ ಒಣಮೆಣಸು, ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಇಷ್ಟನ್ನು ಹಾಕಬೇಕು. ಕೊನೆಯಲ್ಲಿ ಟೊಮೆಟೊ ಹಾಕಬೇಕಾಗುತ್ತೆ. ನೋಡಿ, ನಾವು ಏನು ಚಿಕನ್ ಫ್ರೈ ಮಾಡಿದ್ದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದು, ಅದಕ್ಕೆ ಎಲ್ಲವನ್ನು ನಾವೀಗ ಕಟ್ ಮಾಡಿದ್ದೆಲ್ಲವನ್ನು ಹಾಕಿ ಫ್ರೈ ಮಾಡಬೇಕು. ಮತ್ತು ಬೇಕಂದರೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ ನೋಡಿಕೊಂಡು. ಹೀಗೆ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು. ಟೊಮೆಟೊ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ಈರುಳ್ಳಿ ಮತ್ತು ಇದು ಒಣಮೆಣಸು, ಹಸಿಮೆಣಸೆಲ್ಲ ಫ್ರೈ ಆದಮೇಲೆ ಈಗ ಟೊಮೆಟೊ ಹಾಕಿದ್ದೇವೆ. ಈಗ ಮಿಕ್ಸ್ ಮಾಡಬೇಕು ಅದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ನೋಡಿ ಎರಡು ನಿಮಿಷ ಹೀಗೆ ಫ್ರೈ ಆಗಬೇಕು.
ಈಗ ನಾವು ಫ್ರೈ ಮಾಡಿ ಮಾಡ್ತಿರುವ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿಗೆ ಈ ಪೆಪ್ಪರ್ ಪುಡಿ ಸ್ವಲ್ಪ ಕಾಲು ಸ್ಪೂನು, ಒಂದು ಮುಕ್ಕಾಲು ಸ್ಪೂನು ಒಣಮೆಣಸಿನ ಪುಡಿ, ಧನಿಯಾ ಪುಡಿ ಅರ್ಧ ಸ್ಪೂನು, ಆಮೇಲೆ ಟರ್ಮರಿಕ್ ಪುಡಿ ಅಥವಾ ಅರಿಶಿನ ಪುಡಿ ಅರ್ಧ ಸ್ಪೂನ್ನ ಹಾಕಬೇಕು. ಈಗ ಈ ಮಧ್ಯೆಯಲ್ಲಿ ಎಣ್ಣೆ ಕುದೀತಾ ಇದೆ ಅಲ್ವಾ, ಇದಕ್ಕೆ ನಮ್ಮ ಈ ಪುಡಿಗಳನ್ನು ಹಾಕಬೇಕು. ಎಲ್ಲ ಪುಡಿ ಮಾಡಿ ಇದು ಫ್ರೈ ಮಾಡಿ ಆಯಿತು. ಇವಾಗ ನಾವು ಫ್ರೈ ಮಾಡಿರುವ ಚಿಕನ್ನ ಇದಕ್ಕೆ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ಮಸಾಲೆ ಹಿಡಿಬೇಕು. ಹಾಗಾಗಿ ಒಂದು ಕಾಲು ಲೋಟ ನೀರು ಹಾಕ್ತಾ ಇದ್ದೀನಿ ನಾನು. ನೀರು ಹಾಕಿ ಒಂದು ಎರಡು ನಿಮಿಷ ಬೇಯಿಸಬೇಕು.
അതിനെಲ್ಲ പോരെ അതിനെ ನೀರುಳ್ಳಿ.
ಎರಡು ನಿಮಿಷ ಬೇಯಿಸಬೇಕು. ಈಗ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ನಮ್ಮ ಈರುಳ್ಳಿ tomato with fry chicken ready ಆಗುತ್ತೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಖಾರ ಖಾರವಾದ ಚಿಕನ್ ಗ್ರೇವಿ ರೆಡಿಯಾಗಿದೆ. ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಇದು ನಾನು ಮಾಡಿದಲ್ಲ, ನಮ್ಮ ಅಕ್ಕ ಮಾಡಿದ್ದು. ನನ್ನ ಅಡುಗೆಗಿಂತಲೂ ಒಂದು ಕೈ ಮೇಲಿದೆ ಅವಳ ಅಡುಗೆ. ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿ ಚಪಾತಿ, ಅನ್ನ, ಕುಚ್ಚಲಕ್ಕಿ ಅನ್ನ, ಗಂಜಿ ಎಲ್ಲದಕ್ಕೂ ಕೂಡ ಸೂಪರಾಗಿರುತ್ತೆ. ಅಕ್ಕಿ ರೊಟ್ಟಿಗೆ, ಗೋಧಿ ದೋಸೆಗೆ. ಹಾಗೆ ನನ್ನ ಒಂದು ಈ ಬಡ ವೀಡಿಯೋನ ಕೂಡ ನೀವೆಲ್ಲ ಸಪೋರ್ಟ್ ಮಾಡಿ, ಒಂದು ಒಳ್ಳೆಯ ಚಾನಲನ್ನಾಗಿ ಮಾಡಿ. ಎಲ್ಲರಿಗೂ ಇವತ್ತಿನ ದಿನ ಶುಭವಾಗಿರಲಿ. Tata, bye, see you, take care.